ಡಯಾಬಿಟ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಡಯ- ಡಯಾಬಿಟಿಕ್ ಸೂಪರ್ ಸ್ಪೆಷಾಲಿಸ್ಟ್ ಆಸ್ಪತ್ರೆಯಲ್ಲಿ ಉಚಿತ ವಿವಿಧ ರೋಗಗಳಿಗೆ ಉಚಿತ ನೀಡಲು, ನಮ್ಮ ರೋಗಿಗಳ ಆರೋಗ್ಯವನ್ನು ಸುಧಾರಿಸಲು ಇದು ಒಂದು ಉತ್ತಮ ಅವಕಾಶ. ಜೀವನ ಶೈಲಿ ಬದಲಾವಣೆ, ಆಹಾರ ಪದ್ಧತಿ ಮತ್ತು ಕೆಲಸಕ್ಕೆ ಸಂಬಂಧಿಸಿದ ಒತ್ತಡದಿಂದಾಗಿ ರೋಗಗಳು ತ್ವರಿತವಾಗಿ ಏರಿಕೆಯ ಬಗ್ಗೆ ನಮಗೆಲ್ಲರಿಗೂ ಚೆನ್ನಾಗಿ ತಿಳಿದಿದೆ. ಡಯಾಬಿಟಿಕ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಗುರುವಾರ ಹತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಹತ್ತರಿಂದ ಮಧ್ಯಾಹ್ನ ಮೂರು ಗಂಟೆವರೆಗೆ ಅರುಣ್ ಪಟೇಲ್, M B B S, M D medicine, D N B gastroenterology ಅವರಿಂದ ಜಠರಗರುಳಿನ ಅಸ್ವಸ್ಥತೆ, ಹೊಟ್ಟೆ ನೋವು, ಕಾಮಾಲೆ, ಪಿತ್ತಕೋಶದ ಕಲ್ಲುಗಳು, ವಾಂತಿ, ಭೇದಿ, ಕಡಿಮೆ ಆಹಾರ ಸೇವನೆ, ಅಜೀರ್ಣ, ಮಲಬದ್ಧತೆ, ಮೂಲವ್ಯಾಧಿ, ರಕ್ತವಾಂತಿ, ಮಲದಲ್ಲಿ ರಕ್ತ, ಯಕೃತ್ತಿನ ಕಾಯಿಲೆಗಳು, ಕೊಲೋನ್ ಕ್ಯಾನ್ಸರ್ ಮತ್ತು ಜಠರಗರುಳಿಗೆ ಫೈಬ್ರೋಸಿಸ್, ಸಿರೋಸಿಸ್, ಯಕೃತ್ತಿನ ಹಾನಿ ಪತ್ತೆ ಹಚ್ಚಲು ನಾವು ಯಕೃತ್ತಿನ ಕಾಯಿಲೆಗಳಿಗೆ ಇನ್ನೂ ಅನೇಕ ವೈದ್ಯಕೀಯ ಶಿಬಿರಕ್ಕೆ ಹಾಜರಾಗಲು ವಿನಂತಿ. ಡಾಕ್ಟರ್ ಅಲಿ ಸಾಬನ್ನವರ್ ಉಚಿತ ಚಿಕಿತ್ಸೆ ಒದಗಿಸಲಾಗುವುದು.